ಅಲ್ಲ, ನನ್ನ ಹೋಟೆಲ್ ಹುಟ್ಟಿದ ಮಗಳೇ ಹಿಂಗೆ ಮಾತಾಡ್ತಾಳಲ್ಲ, ಯಾರು ಅರ್ಥನೇ ಮಾಡ್ಕೊಳಕಿವಲ್ಲ ನನ್ನ. ಎಲ್ಲ ನನಗೆ ಬೈತಾರೆ, ಗಂಡ ಅನ್ಸ್ಕೊಳ್ಳೋನು ನನಗೆ ಬೋದ್ಬಿಟ್ಟದ. ಈಗ ಇವಳು ನಂಗೆ ಹಂಗೆ ಮಾತಾಡ್ತಾಳಲ್ಲ. ಬಾಣೆ ಅಂತ ಕರೆದ್ರೆ ಅಲ್ಗೋಗಳೆಲ್ಲ ಸೀರೆ ಉಡ್ಸಕ್ಕೆ ಏನು ಬಂದಿದ್ದು ಕೇಳು. ಎಲ್ಲ ಸಾಮಾನಿಲ್ವಾ? ದೊಡ್ಡ ಮುದೇವಿ ಕನ್ಬಿಡು, ಎಲ್ಲಾರು ಎತ್ತ ಒಂದ್ ಕಡೆಗೆ ಸಪೋರ್ಟ್ ಮಾಡೋದು ನೋಡಿನಿ. ಹೊತ್ತಿಗೆ ಸೀರೆ ಉಡ್ಸಕ್ ಹೋಗೋಳು ಸೀರೆ. ಓಹೋ, ಬಾರಿ ಗೌರಿ ಹಬ್ಬದಲ್ಲಿ ತಂದು ಮಾಡೋಳೆಲ್ಲ, ಅದಕ್ಕೆ ಸೀರೆ ತಂದು ಉಡ್ಸ್ತಾಳೆ ದೊಡ್ಡ ಮುದೇವಿ. ಇಲ್ಲ, ಇಲ್ಲಿಗೆ ಬಾಣೆ ಅಂದ್ರೆ ಅಲ್ಗೋಗಳೆಲ್ಲ ಬಾಣೆ ಕಣ್ರವ. ಇವಳಿಗೆ ಮಾಡಿಲ್ಲ ಅಂತಾನೆ ಬೋದಿರೋದು. ಇವಳು ನನ್ನ ಮೇಲೆ ಎಗರಾಡ್ತಾಳಲ್ಲ. ಓಹೋ, ಅವಳಿಗೆ ಅಷ್ಟೇ ಸಾಕು ಸಾದ್ರ ತಿಳ್ಕೊಳಕ್ಕೆ. ಅವಳ ಮಗ್ಳೆ ಕೇಳಕ್ಕಿಲ್ಲ, ಅವಳ ಮಾತಾ ನಾನೇನು ಕೇಳೋದು ಅಂತಾಳೆ. ಹೆಂಗ ಓಸಿ ಬೆದರ್ಸೋದ ಅಂದ್ರೆ ಇವಳು ಅವ್ರಿಗೆ ಅಡಿ ಎಲ್ಲ ಮಾಡ್ಕೊಡ್ತಾಳಲ್ಲ. ಏನು ಹೇಳೋದು ಇವಳಿಗೆ? ಪಟ್ಟನ್ ಕಟ್ ಮಾಡ್ತಾಳೆ ಪಟ್ಟನೆ ಫೋನ. ಎತ್ತವಂಗಿಂತ ಅದಕ್ಕೇನೆ ಹೆಚ್ಚಾಗೋದ್ಲು. ಓ ಮಗ ಬಂದ? ಹ್ಞೂ, ಈಗ ಬಂದವ. ನಡಿ ಒಳಕ್ಕೆ. ಅಯ್ಯೋ, ಇದಕ್ಕಿಲ್ಲ ಕೂತ್ಕೋತಿದಿ? ಹ್ಞೂ, ನಡಿ ಒಳಕ್ಕೆ. ಎಂತ ಒಳಕ್ಕೆ? ಸುಮ್ ಕೂತ್ಕವ. ಏನ್ ನೀನು ಯಾಕನೆ ಅಲ್ಲ ಕಣ್ ಮಗ, ನೀನು ಎತ್ತವಗಿಂತ ಅದಕ್ಕೇನೆ ಹೆಚ್ಚಾಗ್ಬಿಡ್ಲಲ್ವ ನಿನಗೆ? ನೀನು ಬತ್ತೀನಿ ಅಂದಾಗಿಂದ ನೆನ್ನೆಂದ ಹೇಳ್ತಾನೆ ಬಾಣೆ ಬಾಣೆಯಲ್ಲಿ ಅಂದ್ರೆ ನೀನು ಅವಳ ತಕ ಹೋಗಿದ್ಯಲ್ಲ. ಸರಿ, ನಿನ್ ಬುದ್ಧಿ ಕಲ್ತಿರೋದು. ಅವಳು ಏನು ಅಡಿಯಾಳ ತಿಳ್ಕೊಳಕಿಲ್ವಾ? ಆಗ್ಲೇ ಅವಳ ಮಾತಿಗೆ ಬೆಲೆ ಕೊಡಕ್ಕಿಲ್ಲ, ನಾನೇನು ಕೊಡೋದು ಅಂತ. ಇನ್ನೇನವ ಮಾಡಾರು? ನೀನು ಹೇಳೋದಕ್ಕೆ ಸೈ ಅಂತ ಗುಂಡಾರ? ಸುಮ್ ಕೂತ್ಕೋ, ಮುಂದ್ಗಡೆನೇ ಹೇಳ್ತಾವ. ನಿನ್ ಬುದ್ಧಿ ಒಂಚೂರು ಹಿಡಿಯಕ್ಲ ನನಗೆ. ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತಿದ್ದಿ. ಇನ್ನೇನು ಯಾಕೆ ಬೈಲಿಗೆ ಬಂದಿದ್ದಿ? ಹಳೆ ಮನೆಗೆ ಬ್ಯಾರೆ ಮಾಡ್ಕೊಂಡಂಥದ್ದು ಏನಾಗಿದೆ ನಿನಗೆ? ಯಾರು ಏನಂದ್ರು ಅಂತ? ಇನ್ನೇನೇ ಆಗ್ಬೇಕು, ನಿಮ್ಮ ಅದಕ್ಕೆ ಜಗಳಕ್ಕೆ ಬರ್ತಾಳೆ. ಓಹ್, ಸುಮ್ ಕೂತ್ಕೋ. ಅವ್ರ್ಯಾಕೆ ಜಗಳಕ್ಕೆ ಬಂದರು? ನೀನೇ ಕಾಲ್ ಕೆರ್ಕ ಜಗಳಕ್ಕೆ ಹೋಗಿರ್ತಿದ್ದೀಕಂತ. ಥೂ, ನನ್ನ ಸಾವತಿ ಮಗಳೇ, ನನಗೆ ಹೇಳ್ತೀಯನ್ನೇ? ನಿಮ್ಮ ಅದಕ್ಕೆ ಕಡೆಗೆ ಪರವಹಿಸ್ತೀಯ ನೋಡು ಎಷ್ಟಿದ್ದಿ ಅಂತ. ಇನ್ನೇನು ನ್ಯಾಯ ಯಾ ಕಡೆಗೆ ಇರ್ತದೆ ಆ ಕಡೆಗೆ ಮಾತಾಡೋದು ನಾನು. ನಮ್ಮ ಅವ್ವ ಅಂತ ನೀನು ಏನೇ ಮಾಡಿದ್ರು ಸರಿ ಅನ್ಬಿಟ್ಟನ? ನನಗಂತ ಈ ವಿಷಯದಲ್ಲಿ ನೀನೇ ಸರಿ ಇಲ್ಲ ಅನ್ಸ್ತದೆ. ಯಾಕೆ ಬಂದೆ ನೀನು ಮನೆ ಬಿಟ್ಟು? ಅದೇನೇ ಹೊಡೆದಾಟ ಬಡ್ದಾಟ ಜಗಳ ಆಗ್ಲಿ, ಕಾಲೆತ್ ಕಡಿಬಾರ್ದೆ ನೀನು. ಓಹೋ ಹೋ, ಇಷ್ಟು ಹಿರಿಯಳಾಗಿ ಇನ್ನೊಬ್ರಿಗೆ ಬುದ್ಧಿ ಹೇಳ್ಬೇಕು, ನೀನೇ ಬುದ್ಧಿ ಹೇಳ್ಸ್ಕತಿಯಲ್ಲ ಮಗಳ ಕೈಲಿ. ಏನ್ ಇನ್ಯಾರು ಬುದ್ಧಿ ಹೇಳಂದರು? ನಡಿ ಒಳಿಕೆ, ಏನಾರು ಮಾಡ್ತೀನಿ ಉಣ್ಕೋಗುವೆ. ಅಯ್ಯೋ ಬೇಡ, ಆ ಒಳಿಗೂ ಬರೋಕಿಲ್ಲ ಎಲ್ಗೂ ಬರೋಕಿಲ್ಲ. ನಿನ್ ಕೈಲಿ ಉಪಚಾರ ಮಾಡಿಸ್ಕೊಳಕ್ ಬಂದಿಲ್ಲ ನಾನು, ಬುಸಿ ಬುದ್ಧಿ ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ. ಹ್ಞೂ, ಎತ್ತು ತಾಯಿಗೆ ಬುದ್ಧಿ ಹೇಳಷ್ಟು ಬೆಳೆದ್ಬಿಟ್ಟಿದ್ ಬಿಡು ನೀನು. ಇನ್ನೇನು ಬುದ್ಧಿ ಇಲ್ಲ ಅಂದ್ರೆ ಹೇಳೋದೇ ಅಲ್ವಾ? ಮೊದಲು ಈ ಆಟ ಎಲ್ಲ ಬಿಟ್ಬಿಟ್ಟು ಹೋಗು, ಮರ್ಯಾದಿನ ಮನೇಲಿರೋದ್ ಕಲಿ. ಹ್ಞೂ, ನಾನು ಮಾತ್ರ ಹೋಯ್ಕಿಲ್ಲ ಕಣೆ, ನೀನೇನಾರು ಅನ್ಕೋ. ನನಗಂತೂ ಅವಳ ಜೊತೆ ಇರಕ್ಕೆ ಇಷ್ಟ ಇಲ್ಲ. ಅಷ್ಟು ಚೆನ್ನಾಗಿ ಅಂಟ್ಕೊ ಇದ್ದೆ ಪಾರು ಪಾರು ಅನ್ಕೊಂಡು, ಈಗೇನಾಯ್ತು? ತಿರ್ಗಾ ಕೇಳ್ತೀಯಲ್ಲ? ನಿನ್ಗೋಸ್ಕರ ನಾನು ಜಗಳ ಮಾಡ್ಕೊಂಡಿರೋದು ನಾನು. ನನ್ನ ಮಗಳನ್ನ ಕರ್ದು ಬಾಣ್ಸಕ್ಕಿಲ್ಲ ವರ್ಷಕ್ಕೊಂದ್ಸತಿ ಹಬ್ಬದಲ್ಲಿ ಅಂತ. ಇನ್ನು ನನ್ನ ಕಡೆಗೆ ಇರೋದು ಬಿಟ್ಬಿಟ್ಟು ಅವ್ರ ಕಡೆಗೆ ಹೋಯ್ತಿಯಲ್ಲ. ಅಯ್ಯ, ನಿನ್ಗೆ ಹೇಳಿದ್ನ ನಾನು? ಓ ಕೇಳವ, ನನಗೆ ಬೇಜಾರಾಗ್ಬಿಟ್ಟದೆ, ಬುಕ್ಕರ್ದಿಲ್ಲ ಅಂತ ಜಗಳ ಮಾಡು, ಮನೆ ಬಿಟ್ಟು ಹೋಗು ಅಂತ ಹೇಳದ್ನ? ನಿನ್ನಿಂದ ನಮ್ಗೊಂದು ದೂರು ಬಿಡು. ಏನ್ ದೂರು? ಇನ್ನೇನು ಮಗಳು ಎಲ್ಲೋ ಅವ್ವಂಗೆ ಫೋನ್ ಮಾಡಿ ಹೇಳೋಳೆ, ಮಾಡಕ್ಕಿಲ್ಲ ಮಟ್ಟಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಚಾಡಿ ಹೇಳೋಳೆ ಅನ್ಕೊಳಕಿಲ್ವಾ? ಹಿಂಗ್ ಮಾಡಿ ನಮ್ಮ ತಲೆ ಮೇಲೆ ಒರೆಸ್ತೀಯಲ್ಲ, ಯಾರು ಏನು ಅನ್ಕೊಳಕ್ಕೆ ಯಾಕಂತ ಸುಮ್ಮನಿರು. ಇಲ್ಲ, ನೀನ್ ಕಂಡಿದ್ದಿ, ಅಣ್ಣ ಏನು ಅನ್ಕೊಳಕಿಲ್ಲ. ನನ್ನ ತಂಗಿ ನೋಡು, ವರ್ಷ ವರ್ಷ ಕರಿತಿದ್ದೆ ತಂದ್ಕೊಡ್ತಿದ್ದೆ, ಬರೀ ಒಂದ್ ವರ್ಷ ಕರಿದಿರೋದಕ್ಕೆ ಹಿಂಗೆ ಜಗಳ ತಂದು ಮಾಡ್ಕೊಳ್ಳಲ್ಲ, ನನ್ನ ಮಕ್ಕಳನ್ನ ಕರ್ದಿಲ್ಲ ಅಂತ ಅನ್ಕೊಳಕಿಲ್ವವ? ನಿನ್ ತಲೆಯಲ್ಲಿ ಬುದ್ಧಿ ಇದ್ದದ ಇಲ್ವೋ? ಯಾಕೆ ಹಿಂಗಾಡಿ, ಯಾಕೆ ಹಿಂಗೆ ಹೊಟ್ಟೆ ಒರ್ಸಿ ನಮ್ಮನ್ನ? ಅಯ್ಯೋ, ಇದ್ಯಾಕಣ ನನ್ನ ಜೊತೆ ಜಗಳಕ್ಕೆ ಬಿದ್ದಿ? ನೀನು ಮರ್ಯಾದಿಂದ ಹೋಗು. ಅಪ್ಪ ಅಪ್ಪ ಬೈನಿಲ್ವ ನಿನ್ಗೆ? ಯಾವ ಗುಡ್ಸಟಿ ನನ್ನ ಮಗನ ಬೋದ್ಬಿಟ್ಟದ. ಬಾಲ ಇರು ಇಲ್ಲಿ, ಇಬ್ರು ಇರೋದು ಅಡಿಗೆ ಮಾಡ್ಕೊಡ್ತೀನಿ ಉಣ್ಕ ಇರು ಅಂದ್ರೆ ತಿಕ್ಕ ತಿರಿಕ ಹೋಯ್ತಾನೆ. ನಾನು ಸೊಸೆ ಮಗನ್ ತಾವ ಇರ್ತೀನಿ, ಅವ್ರು ಇಕ್ಲಿ ಹಸ್ಕೊಂಡಿರ್ಲಿ, ನಾನು ಅಲ್ಲೇ ಇರ್ತೀನಿ ಅಂತಾನೆ. ಇನ್ನೇನು ಹಂಗೆ ಇರಬೇಕು ನೀನು ಹಂಗಾಡರ ಅಲ್ಗು ಇಲ್ಗುವೆ. ಈಗ ನಂಗೆ ಬೈಯಕ್ ಬಂದಿದ್ಯಾ ನೀನು? ನಡಿ ಒಳಿಕೆ, ಅಡುಗೆ ಮಾಡ್ತೀನಿ ಉಣ್ಕೋಗುವಂತೆ. ಬೇಡ, ಅಲ್ಲಿ ಅದಕ್ಕೆ ಮಾಡ್ತಾರೆ ಕೋಳಿ ಸಾರ, ಅಲ್ಲೇ ಉಣ್ಕೊ ಹೋಯ್ತೀನಿ. ಹಾಂ ಹಾಂ ಬುಡ್ನೆ, ನನ್ನ ಹೋಟೆಲ್ ಹುಟ್ಟಿಲ್ಲ ಬಿಡು ನೀನು ಅಂತ ಮಾತಾಡ್ತಿದ್ದೀ. ನಾನು ಕರಿತಿದ್ರು ಅದಕ್ಕೆ ಮಾಡೋಳೆ ಅಂದ್ಯಾ ಅಂತೀನೇನವ?
ನೀನು ಅಲ್ಲೇ ಇರ್ಬೇಕು ತಾನೇ? ನಡಿ ಬಾಯಿ ಮುಚ್ಕೊಂಡು. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅನ್ಸರ್ಸ್ಕೊ ಹೋಗ್ದಾನೆ ನೀನು ಹಿಂಗೆ ಕುಣಿತೀಯಲ್ಲ. ಈ ವಯಸ್ಸಲ್ಲಿ ಯಾಕವ ನಿನ್ಗೆ ಇವೆಲ್ಲವ? ಕೊಟ್ಟಿದ್ದು ಉಣ್ಕ ಇರ್ದಾನೆಯ? ಹ್ಞೂ, ನನಗೇನು ತೀಟ್ ಬಂದಿದ ಅವಳು ಕೊಟ್ಟಿದ್ದು ಉಣ್ಕ ಇರಕ್ಕೆ. ಇನ್ನೇನು ಅನ್ಕೊಬಿಟ್ಟಿದ್ದಿ ವಯಸ್ಸಾದ್ಮೇಲೆ ಇನ್ನೇನು? ಈಗಲೂ ನಾನು ಹೇಳ್ದಂಗೆ ಕೇಳಬೇಕು, ನನ್ನ ಯಜಮಾನ್ಕೆನೆ ಆಗಬೇಕು ಅಂದರೆ ಕೇಳ್ಬಿಟ್ಟಾರ ಯಾರವ ಕೇಳಾರು? ಹೋದ್ರೋಗು ಇದ್ರಿರು ಅಂತಾರೆ. ಅಂಥದ್ರಲ್ಲಿ ಅದಕ್ಕೆ ಚೆನ್ನಾಗಿ ಮಾಡ್ಕೊಯ್ತದೆ. ನೀನು ಹಿಂಗೆ ಆಡ್ತೀಯಲ್ಲವ? ಅಲ್ಲ ಕಣೆ, ಬರೋದು ಬಂದ್ಬಿಟ್ಟಿನಿ. ಈಗ ನಾನಾಗ ನಾನೇ ಮ್ಯಾಲ್ ಬಿದ್ದು ಹೋಗಕ್ಕಾಗ್ತದ? ಹಂಗ ನೋಡಿ ಬರ್ಬೇಕಿತ್ತು ಕರೆಯಕ್ಕೆ. ಬಂದಿದ್ರೆ ಕರೆದಿದ್ರೆ ನಾನು ಹೋಯ್ತಿತ್ತಿಲ್ವಾ? ಹೋದ್ರು ಹೋಗ್ಲಾಕೊಂಡ್ ಕಾಳು ಅದೇ ಬೇಕಾಗಿರೋದು, ಅದಕ್ಕೆ ಸುಮ್ಮನವಳೆ ಬಂದು ಕರೆದಿದ್ರೆ ಆಯ್ತು, ಬಂದ್ರತೆ ತಪ್ಪಾಯ್ತು ಅಂತ ಅನ್ಕೊಂಡು ಕರಿಬೇಕಿತ್ತಪ್ಪ. ಆಗೋಯ್ತಿದೆ. ಹೋ, ಚೆನ್ನಾಗಿ ಕಲ್ತಿದ್ದಿ ಬಿಡು. ತಪ್ಪೈತೆ ಬಂದ್ರತೆ ಅಂತ ಕರ್ಕೋಕೆ ಅವ್ರಿಗೇನು ತೀಟೆಯ? ಹೋದ್ರು ಹೋಗ್ಲಿ ಬಿಡು ಅಂತಾರೆ. ಈಗೇನೋ ಒಂಚೂರು ಶಕ್ತಿ ಆಗದೆ ಮಾಡ್ಕೊ ಉಣ್ತಿದ್ದಿ. ನಿಂತೋದಾಗ ಯಾರು ಮಾಡಾರು? ನಾನು ಅಲ್ಲಿಂದ ಬಂದು ಮಾಡ್ತಿದ್ನಾ? ಇಲ್ಲ ನಿನ್ನ ಅಲ್ಲೂ ಕರ್ಕೊ ಹೋಗಕ್ಕದದು ಅಂತ ಅಳಿ ಮೈನು ಕಟ್ಟಿದ್ಯಾ ಅಂತವನ್ನ ಹುಡುಕ್ ಕಟ್ಟಿದ್ಯಲ್ಲ ನನಗೆ, ನೀನು ಕರ್ಕೋಗಿ ಮಾಡಂತದ. ಅದಕ್ಕೆ ಅವ್ರ ತೈ ಒಳ್ಳೇದು ಅನ್ಸ್ಕೊಂಡು ಇರ್ದಾನೆ, ನೀನು ಹಿಂಗೆ ನಾಟಕ ಆಡ್ತೀಯಲ್ಲ. ಹ್ಞೂ, ಹಂಗಂತವ್ರ ಕೈ ಕಾಲು ಹಿಡ್ದ್ಬಿಟ್ಟು ದಮ್ಮಯ್ಯದತ್ತೆ ಅಂತ ಅನ್ಬೇಕಾ? ಇಲ್ಲ, ಕುಣಿ ಹಿಂಗೆ ಸರಿಯಾಗದೆ ನಿನಗೆ. ಅಪ್ಪ ಹೆಂಗಿದ್ದನು ಹಂಗಿರ್ದಾನೆ ನೀನು. ಅವನಿಗೆ ಮಾನ ಮರ್ಯಾದಿಲ್ಲ ಇರ್ತಂತಕೋ. ಹ್ಞೂ, ಚಂದ ಬಿಡು, ನಿನ್ನಂಗೆ ಕಲ್ಸ್ಕೊಬಿಟ್ರೆ. ಮರ್ಯಾದಿಂದ ಹೋಗು. ಹ್ಞೂ, ನಾನೇ ಮ್ಯಾಲ್ ಬಿದ್ದೋಗನ? ಬರ್ಲಾಕು, ಕರೆಯಕ್ ಬತ್ತಾಳಲ್ಲ, ಅವಾಗ ಹೋಯ್ತೀನಿ. ಈಗ ನಾನಾಗ ನಾನೇ ಹೋದ್ರೆ ಸದ್ರ ತಿಳ್ಕೊಳಕಿಲ್ವಾ? ಒಂದ್ಸತಿ ಬಂದು ಕರ್ದಿಲ್ಲ, ಬಂದ್ರತೆ ಆಗಿದ್ದಾಯ್ತು, ಮುಂದಿನ ವರ್ಷದಿಂದ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿದಳು ನೋಡು. ತಿರುಗು ನೋಡಿಲ್ಲ. ನಾನಾಗ ನಾನೇ ಹೋಗ್ಬಿಡಣಂತೆ. ಅವಳು ಬಂದು ಕರ್ದಾಗ ನೋಡಕ್ಕಾಯ್ತದೆ ಅಲ್ಲಿ ಗಂಟ ಮಗ. ನಾನು ಮಾತ್ರ ಹೋಯ್ಕಿಲ್ಲ, ನೀನು ಏನಾರು ಅನ್ಕೋ. ನೀನೇ ಬಾ ಇಲ್ಲಿಗೆ. ಹ್ಞೂ, ನಾನು ಬರ್ತೀನಿ. ಈಗಲೂ ಬತ್ತಿತ್ತಿಲ್ಲ, ನಿಂಗೇನೋ ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ. ನೀವಿಬ್ರು ಚೆನ್ನಾಗಿ ಒಂದೇ ಮಂದಿ ಇರೋ ಗಂಟ ನಾನು ಮಾತ್ರ ಮನೆ ಕಾಲು ಹಾಕಕ್ಕಿಲ್ಲ. ಅಲ್ಗೂ ಬರೋಕಿಲ್ಲ, ಇಲ್ಗೂ ಬರೋಕಿಲ್ಲ. ನೋಡು, ನೀನೇ ಯೋಚನೆ ಮಾಡು. ಆಗ್ಲೂ ಚೆನ್ನಾಗಿ ನಗ್ನಗ್ತಾ ಬಂದು ಹೋಗ್ಬೇಕಂದ್ರೆ ಎಲ್ಲ ಖುಷಿ ಖುಷಿಯಿಂದ ಒಟ್ಟಿಗೆ ಇರಿ, ಇಲ್ಲಾಂದ್ರೆ ಬೇಡ. ಈಗ ಇಲ್ಲಿಗೆ ಬಂದ್ರೆ ಅಲ್ಲಿ ಬೇಜಾರು, ಅಲ್ಲಿಗೆ ಬಂದ್ರೆ ನಿಂಗೆ ಬೇಜಾರು. ನಾನು ಬರೋಕೆ ಇಲ್ಲ. ಈಗ ನನ್ನ ವಿಷಯಕ್ಕೆ ಜಗಳ ಬಂದು ಹಿಂಗಾಗಿರೋದು. ಇಂಥ ಫೋನಲ್ಲೂ ಮಾತಾಡಕ್ಕಿಲ್ಲ ನಾನು. ನೀನು ಸುಮ್ಮನೆ ಇಲ್ದಿರೋದೆಲ್ಲ ತಲೆ ಮೇಲೆ ಹಾಕೊಂಡು ನಮಗೂ ಒಂಥರ. ನನ್ನಿಂದ ನೋಡು, ಇಬ್ರು ಜಗಳ ಆಡ್ಕೊಂಡು ಬೇರೆ ಬೇರೆ ಆಗೋರೆ ಅತ್ತೆ ಸೊಸೆರು ಅಂತ. ನನಗೆ ಬೇಜಾರಾಕಿಲ್ವ ಹೇಳು? ನಿನ್ಗೆ ಬೇಜಾರು ಅಂತ ಇನ್ನೇನು? ನಾನು ಮಾತ್ರವಾ ಈಗಲೇ ಹೇಳ್ತಾನೆ ಕೇಳಿಸ್ಕೊ. ನೀನು ಅಲ್ಲಿ ಹೋಗಿ ಚೆನ್ನಾಗಿರೋ ಗಂಟ ನಾನು ಮಾತ್ರ ಊರ್ ಕಡೆಗೆ ಬರೋಕಿಲ್ಲ. ಬರೋದಿರ್ಲಿ, ನಿನ್ ಜೊತೆ ಮಾತು ಮಾಡಕ್ಕಿಲ್ಲ, ಫೋನು ಮಾಡಕ್ಕಿಲ್ಲ. ಏ, ಏನು ಆಗಿರ್ದಿ, ಇನ್ನೇನು ಮಾಡೋರು? ಸುಮ್ ಕೂತ್ಕೋ. ನಿನ್ ಬುದ್ಧಿ ಹಿಡಿಕಿಲ್ಲಕಂತೆ ನನಗೆ. ಅಪ್ಪ ಸರಿಯಾಗಿ ಮಾಡದೆ. ಇರು ಒಬ್ಳೆ, ಅದೆಷ್ಟು ದಿನ ಇದ್ದಿ ಎಲ್ಲರ ಜೊತೆ. ಅಪ್ಪ ಅದಕ್ಕೆ ರವ್ವಾದೆ ಎಷ್ಟು ಬೇಜಾರು ಮಾಡ್ಕೊಳಕಿಲ್ಲ ಹೇಳು? ಅವ್ರ ಜೊತೆ ಮಾತಾಡ್ಕ ಕತೆ ಆಡ್ಕೊಂಡು ಕಾಲ ಕಳೆದೇನೆ ಬಿಟ್ಬಿಟ್ಟು ನೀನು ಈಗ ಓಡಾಡ್ತೀಯಲ್ಲ ಹುಡುಗಿ ಹಂಗೆ ಹಂಗೆ ಮಾತಾಡ್ತಿದ್ದಿ ನೋಡು. ಇನ್ನೇನು ಸರಿಯಾಗಿ ಮಾತಾಡ್ತಾವನಿ ಹೂವ ಅಂತ ಮುಚ್ಕೊಳಕಿಲ್ಲ ನಾನು. ಪಾಪ ಅವ್ರ ಅವ್ವ ಬಂದದೆ. ಹಾಗೆಲ್ಲ ಇರಿ ಇರಿ ಅನ್ಬಿಟ್ಟು ಈಗ ನೀನು ಹಿಂಗೆ ಬಂದಿದ್ಯಲ್ಲ, ಅವ್ರಿಗೆ ಬೇಜಾರಾಕಿಲ್ವಾ? ಅವ್ರ ಅತ್ತೆನೇ ಹೊಂಟೋಗಳೆ, ನಾನೇ ಕಿರಣೆ ಇಲ್ಲಿ ಅಂತ ಅವ್ರು ಹೋಯ್ತಾರೆ. ಅಯ್ಯೋ, ಹೋಗ್ಲಾಕೋದಕ್ಕೆ ನಾನೇನು ಮಾಡನೆ? ನಾನೇನು ಹೋಗುವಂತಿದ್ದಾನ? ಹೋದ್ರೆ ಹೋಗ್ಲಿ, ಇದ್ರೆ ಇರ್ಲಿ. ನೀನು ಹಂಗಂತಿದ್ದಿ, ಆಲೆ ಅದಕ್ಕೆ ಹಂಗಂತಿತ್ತು. ನಮ್ಮವ್ವ ಬೇರೆ ಬೇಜಾರು ಮಾಡ್ಕೊಳದೆ, ಅವಳು ಹೋಯ್ತೀನಿ ಹೋಯ್ತೀನಿ ಅಂತವಳೆ ಅಂತ. ಅದಕ್ಕೆ ನಾನೇನು ಮಾಡನೆ? ಏನು ಮಾಡನೆ ಅಂದ್ರೆ ನಿನ್ನಿಂದನೇ ತಾನೇ ಆಗಿರೋದು. ನೀನು ಮಾತಾಡ್ಕ ಕತೆ ಆಡ್ಕೊಂಡವ ಅಮ್ಮನ ಜೊತೆ ಕಾಲ ಕಳೆದ ಬಿಟ್ಬಿಟ್ಟು ಬಂದಿದ್ಯಲ್ಲ, ಅವ್ರಿಗೂ ಬೇಜಾರು. ಅತ್ತೆನೇ ಇಲ್ಲ ಮನೇಲಿ, ನಾನು ಹೆಂಗಿರನೆ? ನೋಡಿ ಜನ ಏನು ಅನ್ಕೊಳಕಿಲ್ಲ, ನನ್ನ ಮಗಳನ್ನ ತಪ್ಪಾಗಿ ತಿಳ್ಕೊತಾರೆ. ಅವು ನಿಡ್ಸ್ಕೊಳಕ್ಕೆ ಅತ್ತೆ ಕಳ್ಸೋಳೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನನ್ನ ಮಗಳಿಗೊಂದು ಮಾತು ಅನ್ಸೋದು ಬೇಡ ಕಣವ, ಹೊಂಟೋಯ್ತೀನಿ ಅಂತಿತ್ತು. ಪಾಪ ಅತ್ತೆಗೂ ಯಾರಿದ್ದಾರೆ ಹೇಳು? ಅವ್ರನ್ನೇ ನೋಡು, ಮಗ ಸೊಸೆ ಎಲ್ಲ ಹೆಂಗೆ ದೂರ ಇಟ್ಟಿದ್ದಾರೆ ಅಂತ. ಅಂಥವ್ರನ್ನೆಲ್ಲ ನೋಡಿದಾಗ ಅದಕ್ಕೆ ಪಾಪ ಎಷ್ಟು ಒಳ್ಳೆಯವರು, ಚೆನ್ನಾಗಿ ಮಾಡ್ಕೊಯ್ತಾರೆ, ನಿನ್ಗೆ ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ. ನೀನು ಹಿಂಗೆ ಆಡ್ತೀಯಲ್ಲ. ಅಯ್ಯೋ ಗೋಣೆ, ಬರಕ್ಕೆ ಬಂದ್ಬಿಟ್ಟಿನಿ.
ನಾನೇ ಅಂತೂ ಒಯ್ಕಿಲ್ಲ. ಅವಳೇನಾರು ಕರೆಯಕ್ಕೆ ಬಂದಾಗ ಹೋಯ್ತೀನಿ. ನನ್ಗೆ ಹೇಳ್ತೀಯಲ್ಲ, ಹೋಗ ಅವಳಿಗೆ ಹೇಳು, ಹೋಗಿ ಕರ್ಕೊಬರಗಿ ನಮ್ಮ ಅವ್ವನ ಅಂತ. ಅವಳು ಕರೆಯಕ್ಕೆ ಬಂದಾಗ ಬರ್ತೀನಿ. ಅವ್ರಿಗೂ ಹೇಳ್ತೀನಿ, ನಿನಗೂ ಹೇಳ್ತಾ ಇರೋದು ಹೋಗು ಅಂತ. ಆಯ್ತು ಬಿಡು, ಅವಳು ಬರಲಿ, ಆಮೇಲೆ ನೋಡೋಕಾಯ್ತದೆ. ನಿನ್ಗೆ ಯಾವ ಹಣೆ ಬರ ಈ ನಂಗೆ ಒಬ್ಳೆ ಬೇಸ್ಕೊ ತಿನ್ಬೇಕು ಅನ್ನೋದು ಅಪ್ಪನೂ ಬರೀಕಿಲ್ಲ. ಯಾಕೆ ಬೇದು ನೀನು ಬೆಳಿಕೊಂಡು ಬಟ್ಟೆ ಹಾಕೊಂಡು ಅಡುಗೆ ಮಾಡ್ಕೊಂಡು ಉಣ್ಣಕತ್ತದ ಹೇಳು? ಅದ್ಯಾವ ಹುಚ್ಚು ಅಂದಾರ ನಿನಗೆ? ಅಯ್ಯೋ ಆಯ್ತು ಬಿಡ್ನೆ, ಏನಾರೇ ಅದನ್ನೇ ಹೇಳಿ. ನಡಿ ಒಳಿಕೆ ಆಯ್ತು, ಏನಾರು ಮಾಡ್ತೀನಿ ಉಣ್ಕೋಗುವೆ. ಇಲ್ಲ, ನಾನು ಹೋಗ್ಬೇಕೀಗ, ಈಗಲೂ ಸ್ಕೂಲಿಂದ ಬರೋಷ್ಟ್ರೊಳಗೆ ಹೋಗ್ಬೇಕು. ಹಿಂಗೆ ಬಂದು ಹಂಗೆ ಹೋಯ್ತೀನಿ ಅಂತಿದೆಯಲ್ಲ, ಇನ್ನೇನು ಮಾಡೋರು? ನ್ಯಾಯವಾಗ ಅಲ್ಲೇ ಇದ್ದಿದ್ರೆ ಇವತ್ತಿದ್ಬಿಟ್ಟು ಬೆಳಿಗ್ಗೆ ಹೋಗುವೆ. ಹಿಂಗೆ ಇಬ್ರು ಅಂತ ಇದ್ರೆ ನಾನು ಎಲ್ಲಿ ಅಂತ ಹೋಗನೆ? ನೀವು ಜೊತೆಲಿ ಇರೋಗಂಟ ನಾನು ಬರೀಕಿಲ್ಲ ಕಣವ, ಹೋಯ್ತೀನಿ. ಬೇಜಾರು ಮಾಡ್ಬಿಟ್ಟು ಹೋಯ್ತಿದ್ದಿ ನೋಡು ನೀನು. ನೀನು ಯಾಕೆ ಬೇಜಾರು ಮಾಡ್ಕೊಂಡು? ಬೇಜಾರು ಮಾಡ್ಕೋಬೇಕಾದ್ರೆ ನಾವು ತಾನೇ. ನೋಡು ನೋಡು ಹೆಂಗೆ ಮಾತಾಡ್ತಿದ್ದಿ. ಮತ್ತೆ ಇನ್ನೇನವ, ಎಷ್ಟು ಹೇಳಿದ್ರು ಅಷ್ಟೇ. ಆಮೇಲೆ ಫೋನುಗಿನು ಏನು ಮಾಡಕ್ಕಿಲ್ಲ ನಿನಗೆ. ಜೊತೆಲಿ ಇರೋಗಂಟ ನಾನು ಬರೋಕ್ಕೂ ಇಲ್ಲ, ಫೋನ್ ಮಾಡಕ್ಕಿಲ್ಲ, ನೀನು ಮಾಡಬೇಡ ಅಷ್ಟೇ. ಹೋಯ್ತೀನಿ. ಏಯ್ ಮಗ, ನೋಡ್ ಮತ್ತೆ ಅಂತ ಬುದ್ಧಿ ಕಲ್ತಾಳೆ. ಇವಳಿಂದ ನಾನು ಮುನ್ಸ್ಕೊಂಡ್ರೆ ಇವಳು ನನಗೆ ಬದ್ಬಿಟ್ಟು ಹೋಯ್ತಾಳೆ. ಏನು ಮಾಡೋದೋ ಕಾಣೆ. ನೆನ್ರಪ್ಪ ನೋಡಿ ನನ್ನ ಪರಿಸ್ಥಿತಿ ಹೆಂಗೆ ಮಾಡ್ಕೊಬಿಟ್ಟೆ ಅಂತ. ಕರ್ದಿಲ್ವಲ್ಲ ಅಂತ ನಾನು ಮುನ್ಸ್ಕೊಂಡ್ರೆ ಇವಳು ನನ್ನ ಜೊತೆ ಮುನ್ಸ್ಕೊಯ್ತಾಳೆ. ಏನು ಮಾಡೋದು ಹೇಳಿ? ಬರೋದು ಬೇರೆ ಬಂದ್ಬಿಟ್ಟೆ, ಅಡುಗೆ ಮಾಡ್ಕೊಂಡು ಉಣ್ಣಕ್ಕೂ ಆಯ್ತಲ್ಲ. ನಮ್ಮ ಮನೆಯವನ್ ಬೇರೆ ಅಲ್ಲೇ ಅವನೇ. ಅಯ್ಯೋ ಒಬ್ಳೆ ಬಂದ್ಬಿಟ್ಟು ತಪ್ಪು ಮಾಡಿದೆ ಅನಿಸ್ತದೆ. ಏನು ಮಾಡಿರಿ, ಸ್ವಾಭಿಮಾನ ಬಿಟ್ಬಿಟ್ಟು ನಾನಾಗ ನಾನೇ ಮ್ಯಾಲ್ ಬಿದ್ದೋಕ್ಕೂ ಆಯ್ಕಿಲ್ಲ. ಅವಳೇ ಬರಲಿ, ಒಂಚೂರು ಬಾ ಅಂದರೆ ಸಾಕು, ಹೊಂಟೈತೀನಿ ಅಲ್ವಾ? ಹಾಗೇನೇ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.